ಈ ಬಾರಿ ಹಾವೇರಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರಗಳು ಗಮನ ಸೆಳೆದಿವೆ. ಯಾಕಂದ್ರೆ ಇಷ್ಟು ದಿನ ರಾಜ್ಯ ರಾಜಕೀಯದಲ್ಲಿ ಗುರುತಿಸಿಕೊಂಡು ಉನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದ ನಾಯಕರು ಸದ್ಯ ರಾಷ್ಟ್ರ ರಾಜಕಾರಣದತ್ತ ಚಿತ್ತ ಹರಿಸಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಕಾಂಗ್ರೆಸ್ಗೆ ಹೋಗಿ ವಾಪಸ್ ಬಂದಿರುವ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ರಣರಂಗ ಪ್ರವೇಶ ಮಾಡಿದ್ದಾರೆ. ಇನ್ನು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಹಾಗಾಗಿ ಎರಡೂ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರದ ಅಬ್ಬರ ಹೆಚ್ಚಾಗಿದೆ. ಈ ಹಿಂದೆ ಬಿಜೆಪಿ ಅಭ್ಯರ್ಥಿಗಳಿಗೆ ಇಲ್ಲಿ ಗೆಲುವು ಸಾಧಿಸಿದ್ರು. ಈ ಬಾರಿ ಪ್ರಬಲ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಅಖಾಡಕ್ಕೆ ಇಳಿಸಿದ್ದು ಮಾಜಿ ಸಿಎಂಗಳಿಗೆ ಈ ಮೂಲಕ ಟಕ್ಕರ್ ಕೊಟ್ಟಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭಾ ಚುನಾವಣಾ ಕಣ ದಿನ ಕಳೆದಂತೆ ರಂಗೇರ್ತಾ ಇದ್ದು, ಇಡೀ ರಾಜ್ಯದಲ್ಲಿ ಗಮನ ಸೆಳೀತಾ ಇರುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಹಾವೇರಿ ಮತ್ತು ಬೆಳಗಾವಿ ಕೂಡ ಒಂದು. ಈಗ ಮಾಜಿ ಸಿಎಂಗಳು ಹಾವೇರಿ ಮತ್ತು ಬೆಳಗಾವಿಯಲ್ಲಿ ಅಖಾಡ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಹೇಗಿದೆ ಈ ಬಾರಿಯ ಚುನಾವಣಾ ಕದನ?
ನಯನ, ಹಾವೇರಿ ಬಸವರಾಜ ಬೊಮ್ಮಾಯಿ ಅವರ ಸ್ಪರ್ಧೆಯ ಕಾರಣಕ್ಕೆ ಎಲ್ಲರ ಗಮನ ಸೆಳೀತಾ ಇರತಕ್ಕಂಥ ಕ್ಷೇತ್ರ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರದಲ್ಲಿ ಅಂತಿಮವಾಗಿ ಬಸವರಾಜ ಬೊಮ್ಮಾಯಿ ಅವರೇ ಕಣಕ್ಕಿಳಿಬೇಕು ಮತ್ತು ವರಿಷ್ಠರ ಸೂಚನೆ ಮೇರೆಗೆ ಅವರು ಕಣಕ್ಕಿಳಿದ್ದಾರೆ. ಮತ್ತು ಈ ಕ್ಷೇತ್ರವನ್ನೇ ಕೆ.ಎಸ್. ಈಶ್ವರಪ್ಪ ಅವರು ತಮ್ಮ ಪುತ್ರನಿಗಾಗಿ ಬಯಸ್ತಾ ಇದ್ರು ಅನ್ನೋದು ಸಹ ಇಲ್ಲಿ ಒಂದು ನೋಟ್ ಆಗುತ್ತೆ, ಒಂದು ಇಂಪಾರ್ಟೆಂಟ್ ಗಮನಿಸಬೇಕಾದಂತ ಒಂದು ಅಂಶ. ಈಗ ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅಧಿಕೃತವಾಗಿ ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರ ಮಠ ಇವರು ಸಹ ಅಲ್ಲಿ ಪೈಪೋಟಿ ನಡೀತಾ ಇದೆ. ಇವರಿಬ್ಬರ ನಡುವೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರು ಮಾಜಿ ಶಾಸಕ GS Gaddadevaramath ಅವರ ಪುತ್ರ, ರಾಜಕೀಯ ಗರಡಿಯಲ್ಲಿ ಅಪ್ಪನ ಗರಡಿಯಲ್ಲಿ ಅವರು ಬೆಳೆದವರು. ಜೊತೆಗೆ ಅವರು ಈ ಹಿಂದೆ 2011ರಲ್ಲಿ ಸದಾನಂದ ಗೌಡ ವಿರುದ್ಧನೇ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಮತ್ತೆ 13ರಲ್ಲಿ ಬೆಳಗಾವಿ ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಇನ್ನೊಂದು ಕಡೆ ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾವ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗಿದ್ದು, ಮುಖ್ಯಮಂತ್ರಿನೂ ಸಹ ಆಗಿದ್ರು ಅವರು. ಹಾಗಾಗಿ ಈ ಇಬ್ಬರೂ ಸಹ ಇವ್ರ ನಡುವೆ ತೀವ್ರವಾದ ಹಣಾಹಣಿ ನಡೀತಾ ಇದೆ ಗದಗ ಮತ್ತು ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ. ಇನ್ನು ಗದಗದಲ್ಲಿ ಪಾಟೀಲ್ರಂತ ಹಿರಿಯ ಕಾಂಗ್ರೆಸ್ ನಾಯಕರಿದ್ದಾರೆ, ಮತ್ತೆ ಬಿಜೆಪಿಯು ಸಹ ಅಲ್ಲಿ ಬಹಳ ಪ್ರಭಾವಶಾಲಿ ಆಗಿದೆ. ಮತ್ತೆ ಪಕ್ಕದಲ್ಲೇ ಇರ್ತಕ್ಕಂಥ ಧಾರವಾಡದ ಬಸವರಾಜ್ ಇವರು ಜಗದೀಶ್ ಶೆಟ್ಟರ್ ಅವರು ಸಹ ಆ ಕ್ಷೇತ್ರದ ಮೇಲೆ ಒಂದಿಷ್ಟು ಪ್ರಭಾವವನ್ನು ಹೊಂದಿದ್ದಾರೆ. ಹಾಗಾಗಿ ಇವರಿಬ್ಬರ ನಡುವೆ ತೀವ್ರವಾದ ಹಣಾಹಣಿಯ ಕಣ ಆಗಿದೆ. ಬಿಜೆಪಿ ನರೇಂದ್ರ ಮೋದಿ ಅವರ ನಾಮಬಲವನ್ನು ನಂಬಿಕೊಂಡಿದೆ. ನರೇಂದ್ರ ಮೋದಿ ಮತ್ತೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು, ಅಲ್ಲಿ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಬಂದಂತ ಯೋಜನೆಗಳು ಮತ್ತು ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಮಾಡಿದಂತ ಕೆಲಸಗಳು, ಇವನ್ನೇ ಮುಂದಿಟ್ಟು ಆನಂದ ಗಡ್ಡದೇವರ ಮಠ ಅವರು ಮತಗಳನ್ನ ಯಾಚನೆ ಮಾಡ್ತಾ ಇದ್ದಾರೆ. ಇತ್ತ ಕಾಂಗ್ರೆಸ್ ಪಕ್ಷ ಬಹಳ ಪ್ರಮುಖವಾಗಿ ಕರ್ನಾಟಕ ಸರ್ಕಾರದ ಸಾಧನೆಗಳನ್ನ ಮುಂದಿಡ್ತಾ ಇದೆ, 5 ಗ್ಯಾರಂಟಿಗಳನ್ನ ಮುಂದಿಡ್ತಾ ಇದೆ ಮತ್ತು ನಾವು ಅಧಿಕಾರಕ್ಕೆ ಬಂದ್ರೆ ಇನ್ನಷ್ಟು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತೇಳಿ ಈಗೇನು ಪ್ರಣಾಳಿಕೆಯಲ್ಲಿ ಹೇಳಿದರೆ ಆ ಅಂಶಗಳನ್ನ ಜನರ ಮುಂದೆ ಇಡ್ತಿದ್ದಾರೆ. ಹಾಗಾಗಿ ಅವರಿಬ್ಬರ ನಡುವೆಯಲ್ಲಿ ತೀವ್ರವಾದ ಸ್ಪರ್ಧೆ ನಡೀತಾ ಇದೆ. ಇದು ಭಕ್ತ ಕನಕದಾಸ ಮತ್ತು ಸಂತ ಶಿಶುನಾಳ ಶರೀಫರು ಇದ್ದಂತ ದಾರ್ಶನಿಕರ ಭೂಮಿ ಇದು. ಹಾಗಾಗಿ ಕಳೆದ ಚುನಾವಣೆಯಲ್ಲಿ ಏನು ಹಣಾಹಣಿ ಇತ್ತು, ಈ ಬಾರಿ ಅದಕ್ಕಿಂತ ಬಿರುಸಿನ ಹಣಾಹಣಿ ಈ ಇಬ್ಬರು ಅಭ್ಯರ್ಥಿಗಳ ನಡುವೆ ನಡೀತಾ ಇದೆ. ಈ ಹಿಂದೆ 74% ಮತದಾನ ಆಗಿತ್ತು 2019ರ ಚುನಾವಣೆಯಲ್ಲಿ. ಹಾಗಾಗಿ ಕಡಿಮೆ ಮತದಾನ ಆಗುವಂತದ್ದು ಯಾರಿಗೆ ಅಡ್ವಾಂಟೇಜ್ ಯಾರಿಗೆ ಡಿಸ್ಅಡ್ವಾಂಟೇಜ್ ಅನ್ನತಕ್ಕಂಥ ಚರ್ಚೆ ಇಡೀ ಕ್ಷೇತ್ರದಲ್ಲಿ ನಡೀತಾ ಇದೆ. ಅಲ್ಲಿ ಇಲ್ಲಿ 74% ಅಂತ ಬಿಜೆಪಿಗೆ ಅನುಕೂಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಮತದಾನ ಕಡಿಮೆ ಆದ್ರೆ ಇಷ್ಟೇ ಇದ್ರೆ ಕಾಂಗ್ರೆಸ್ ಅದರ ಅಡ್ವಾಂಟೇಜ್ ಅನ್ನು ತಗೋಬಹುದಾ ಅಂತಕ್ಕಂಥ ಚರ್ಚೆಗಳು ಸಹ ನಡೀತಾ ಇದೆ. ಹಾಗಾಗಿ ಈ ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಇಬ್ಬರು ಅಭ್ಯರ್ಥಿಗಳು, ಬಸವರಾಜ ಬೊಮ್ಮಾಯಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರ ಮಠ, ಇವರಿಬ್ಬರ ನಡುವೆ ತೀವ್ರ ಹಣಾಹಣಿ ನಡೀತಾ ಇದೆ. ನಯನ.
ಓಕೆ, ಬೆಳಗಾವಿಯಿಂದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿ ಮೊದಲು ಅವರಿಗೆ ವಿರೋಧ ವ್ಯಕ್ತವಾಗಿತ್ತು. ಸದ್ಯ ಪ್ರಚಾರದ ಅಬ್ಬರ ಹೇಗಿದೆ, ಹಾಗೆ ಕ್ಷೇತ್ರಗಳ ಲೆಕ್ಕಾಚಾರಗಳು ಏನ್ ಹೇಳ್ತವೆ?
ಬೆಳಗಾವಿ ಕ್ಷೇತ್ರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಕಣಕ್ಕಿಳಿದಾರೆ. ಅವರು ಮೂಲತಃ ಧಾರವಾಡದವರು. ಆದ್ರೆ ಅಂತಿಮವಾಗಿ ವರಿಷ್ಠರ ಸೂಚನೆಯಂತೆ ಈಗ ಅವರು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ತಮ್ಮ ಅಲ್ಲಿ ಅವರ ಬೀಗರು ಇದ್ದಂತ, ಅವ್ರ ಬೀಗರು ಪ್ರತಿನಿಧಿಸಿದಂತ ಜಾಗ ಅದು. ಮಂಗಳ ಅವರು ಅಲ್ಲಿ ಹಾಲಿ ಸಂಸದರಾಗಿದ್ರು. ಆದ್ರೆ ಅಂತಿಮವಾಗಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕಣಕ್ಕಿಳಿಸ್ಬೇಕು ಅಂತ ಹೇಳಿ ಪಕ್ಷದ ವರಿಷ್ಠರು ಚಿಂತನೆಯನ್ನ ಮಾಡಿದ್ರು. ಹಾಗಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಅಲ್ಲಿ ತೀವ್ರ ಹಣಾಹಣಿ ನಡೀತಾ ಇದೆ. ಯಾಕೆ ತೀವ್ರ ಹಣಾಹಣಿ ಅಂತಂದ್ರೆ ಈಗ ಅಲ್ಲಿ ಕಾಂಗ್ರೆಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಆಮೇಲೆ ಜಾರಕಿಹೊಳಿ ಇದ್ದಾರೆ, ಸತೀಶ್ ಜಾರಕಿಹೊಳಿ, ಇವರೆಲ್ಲ ಇದ್ದಂತ ಕ್ಷೇತ್ರ ಅದು, ಇವರೆಲ್ಲ ಈಗ ಇರುವಂತ ಕ್ಷೇತ್ರ ಅದು. ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷ ನನಗೆ ಅಡ್ವಾಂಟೇಜ್ ಅಂತ ಪಕ್ಷ ಅಂದ್ಕೊಂಡಿದೆ. ಆದ್ರೆ ಜಗದೀಶ್ ಶೆಟ್ಟರ್ ಅಲ್ಲಿ ಏನು ಕಣಕ್ಕಿಳಿದ್ದಾರೆ ಅದು ಸ್ವಲ್ಪ ತಲೆನೋವಿನ ವಿಷಯ ಆಗಿದೆ. ಯಾಕಂದ್ರೆ ಈ ಹಿಂದೆ ಚುನಾವಣೆ ಸಮಯದಲ್ಲಿ, ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯನ್ನ ಬಿಟ್ಟು, ಧಾರವಾಡದಲ್ಲಿ ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬಿಜೆಪಿಯನ್ನ ಬಿಟ್ಟು ಈಗ ಅವರು ಕಾಂಗ್ರೆಸ್ಗೆ ಬಂದಿದ್ರು. ಆದ್ರೆ ಮತ್ತೆ ಕೆಲವೇ ತಿಂಗಳುಗಳಲ್ಲಿ ಅವರು ಮತ್ತೆ ಕಾಂಗ್ರೆಸ್ಗೆ ಬಿಜೆಪಿಗೆ ವಾಪಸ್ ಬಂದಿದ್ದಾರೆ. ಹಾಗಾಗಿ ಈಗ ಬೆಳಗಾವಿನಲ್ಲಿ ಬಹಳ ತೀವ್ರವಾದ ಸಮರ ನಡೀತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಜಗದೀಶ್ ಶೆಟ್ಟರ್ ಇವರಿಬ್ಬರ ನಡುವಿನ ಸ್ಪರ್ಧೆ ಅನ್ನೋ ರೀತಿಯಲ್ಲಿ ಆ ಚುನಾವಣೆ ನಡೀತಾ ಇದೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ. ಹಾಗಾಗಿ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸಹ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನ ಬಿಜೆಪಿಯ ಪರಾಭವ, ಈ ಹಿಂದಿನ ಚುನಾವಣೆಯಲ್ಲಿ ಸೋತಂತ, ವಿಧಾನಸಭೆ ಚುನಾವಣೆಯಲ್ಲಿ ಸೋತಂತ ಅಭ್ಯರ್ಥಿಗಳು ಸಹ ಎಲ್ಲಿ ಜಗದೀಶ್ ಶೆಟ್ಟರ್ ಅವ್ರ ಜೊತೆಗಿದ್ದಾರೆ. ಅಲ್ಲಿ ಆದ್ರೆ ಲೋಕಸಭೆ ಚುನಾವಣೆ ಅಂತ ಬಂದ್ರೆ ಅಲ್ಲಿ ಸ್ವಲ್ಪ ಲೆಕ್ಕಾಚಾರನೆ ಬೇರೆ ಆಗುತ್ತೆ. ಸ್ವಲ್ಪ ಮರಾಠಿ ಪ್ರಭಾವ ಇರ್ತಕ್ಕಂತ ಜಾಗವೂ ಹೌದು, ಕ್ಷೇತ್ರವೂ ಹೌದು ಬೆಳಗಾವಿ. ಯಾಕಂದ್ರೆ ಮರಾಠಿ ಕನ್ನಡಿಗರ ನಡುವೆ ಈ ಭಾಷೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಾರಿ ಸಂಘರ್ಷಮಯವಾದಂತ ವಾತಾವರಣ ಆ ಕ್ಷೇತ್ರದಲ್ಲಿ ಉಂಟಾಗ್ತಾ ಇರತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಆ ಭಾಷಾ ಸಮಸ್ಯೆ ಇರ್ತಕ್ಕಂತ ಮತ್ತೆ ಧಾರ್ಮಿಕ ಸಮಸ್ಯೆಗಳಿರ್ತಕ್ಕಂತ ಮತ್ತು ತೀವ್ರ ಹಣಾಹಣಿಯ ವೈಯಕ್ತಿಕ ರಾಜಕೀಯ ವೈಯಕ್ತಿಕ ದ್ವೇಷಗಳ ಕಾರಣಕ್ಕಾಗಿಯೂ ಸಹ ಆ ಕ್ಷೇತ್ರ ಗಮನ ಸೆಳೆದಿತ್ತು. ಹಾಗೆ ಇವೆಲ್ಲಾ ಅಂಶಗಳು ಅಲ್ಲಿ ಒಟ್ಟಾಗಿ ಬಂದಿರೋದ್ರಿಂದ ಅಲ್ಲಿ ಯಾರಿಗೆ ಹೇಗಾಗುತ್ತೆ ಏನಾಗುತ್ತೆ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಆದ್ರೆ ಇವರಿಬ್ಬರ ನಡುವೆ ಬಹಳ ತೀವ್ರವಾದ ಪೈಪೋಟಿ ನಡೀತಾ ಇದೆ. ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಅವರು ಬಿಜೆಪಿನಲ್ಲೇ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಬೇಕು ಅಂತಕ್ಕಂಥ ಅವ್ರ ಪ್ರಯತ್ನ ಇರುತ್ತೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಜೊತೆಗಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಕುಟುಂಬದ ಒಬ್ಬ ವ್ಯಕ್ತಿಯಲ್ಲಿ ಕಣಕ್ಕಿಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ತೀವ್ರವಾದ ಪ್ರಯತ್ನವನ್ನ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಜಗದೀಶ್ ಶೆಟ್ಟರ್ ಅವರಿಗೂ ಸಹ ತುಂಬಾ ಪ್ರತಿಷ್ಠೆಯ ಕಣವಾಗಿದೆ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಯಾಗಿ ಒಂದು ಸಾರಿ ಮುನಿಸ್ಕೊಂಡು ಬಿಜೆಪಿ ಬೇಡ ಅಂತ ಹೇಳಿ ಕಾಂಗ್ರೆಸ್ ಹೋಗಿ ಮತ್ತೆ ಬಿಜೆಪಿಗೆ ವಾಪಸ್ ಬರ್ತಕ್ಕಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೂ ಸಹ ಇದು ಬಹಳ ಪ್ರತಿಷ್ಠೆಯ ಕ್ಷೇತ್ರವಾಗಿದೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ತೀವ್ರವಾದ ಪೈಪೋಟಿ ನಡೀತಾ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.